ಮೊನ್ನೆ ಮಳವಳ್ಳಿ, ಇವತ್ತು ಮಂಡ್ಯ. ಅಂದರೆ ಈ ತಿಂಗಳಲ್ಲಿ ಎರಡೆರಡು ಸಮಾವೇಶಗಳು, ಗ್ಯಾರಂಟಿ ಸಮಾವೇಶಗಳು. ಈ ಮುಖಾಂತರ ನಾವೇನು ಮಾಡಿದ್ವಿ ಅಂತ ಜನರಿಗೆ ಮುಟ್ಟಿಸುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡ್ತು. ಇಲ್ಲಿ C M, D C M ಸೇರಿದಂತೆ ನಾಯಕರು ಅಬ್ಬರಿಸಿ ಬೊಬ್ಬಿರಿದರು. ಎಲ್ಲ ಅವಾಂತರಗಳಿಗೂ ಕೂಡ ಜೆ ಡಿ ಎಸ್ಸೇ ಕಾರಣ ಅಂತ ನೇರ ಆರೋಪ ಮಾಡಿದರು. ಸುಮಲತಾ ಕಳೆದ ಬಾರಿ ಗೆದ್ದಿದ್ದು ಕಾಂಗ್ರೆಸ್ ಮತಗಳಿಂದ ಅನ್ನುವಂಥ ಮಾತನ್ನ ಮುಖ್ಯಮಂತ್ರಿಗಳು ಹೇಳಿದರು.
ಮಂಡ್ಯ ಅಖಾಡದಲ್ಲಿ C M Siddaramaiah, D C M D K Shivakumar ಮಾತಿನ ಸಿಡಿಗುಂಡನ್ನ ಹಾರಿಸಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಮೂರು ಪಕ್ಷಕ್ಕೂ ಪ್ರತಿಷ್ಠೆ ಕಣವಾಗಿರೋ ಮಂಡ್ಯ ವಶಕ್ಕೆ ನಾನಾ ತಂತ್ರಗಾರಿಕೆಗಳು ನಡೀತಿರೋ ಹೊತ್ತಲ್ಲೇ ಇವತ್ತು ಕಾಂಗ್ರೆಸ್ನ ಜೋಡೆತ್ತುಗಳು ಅಬ್ಬರಿಸಿವೆ. ಮಂಡ್ಯದಲ್ಲಿ ಗ್ಯಾರಂಟಿ ಸಮಾವೇಶ ನಡೆಸಿ ಬಿಜೆಪಿ ಜೆಡಿಎಸ್ ವಿರುದ್ಧ ಅಬ್ಬರಿಸಿದ್ದಾರೆ. ಮಂಡ್ಯ ಅಖಾಡದಲ್ಲಿ ಕಾಂಗ್ರೆಸ್ ಜೋಡೆತ್ತುಗಳ ಗರ್ಜನೆ. ಕಾಂಗ್ರೆಸ್ ಮತಗಳಿಂದ ಸುಮಲತಾ ಗೆದ್ದಿದ್ದು ಸಿಎಂ ಕಿಡಿ.
ಸುಮಲತಾನು ಕೂಡ ಬಿಜೆಪಿಯಿಂದ ಗೆದ್ದವರಲ್ಲ ಅವರು, ಕಾಂಗ್ರೆಸ್ಸಿನ ಓಟ್ಗಳಿಂದ ಗೆದ್ದದ್ದು ಅಯ್ಯಮ್ಮ.
ಮಂಡ್ಯ ಬರೀ ಬಿಸಿಲಿನಿಂದಷ್ಟೇ ರಣರಣ ಅಂತಿಲ್ಲ, ಲೋಕಸಭಾ ಚುನಾವಣೆಯ ಬಿಸಿಯಿಂದಲೂ ಬೇಯುತ್ತಿದೆ. ಈಗಾಗಲೇ ದೋಸ್ತಿಗಳ ಮಧ್ಯೆ ಮಂಡ್ಯ ಟಿಕೆಟ್ ಫೈಟ್ ನಡೀತಾ ಇದೆ. ಅತ್ತ ಸುಮಲತಾ ನನಗೆ ಟಿಕೆಟ್ ಸಿಗುತ್ತೆ ಅಂತ ಪಟ್ಟು ಹಿಡಿದಿದ್ರೆ ಮಂಡ್ಯಕ್ಕಾಗಿ ಎಚ್ ಡಿ ಕೆ ದಾಳ ಉರುಳಿಸಿದ್ದಾರೆ. ಈ ಜಿದ್ದಾಜಿದ್ದಿನ ಮಧ್ಯೆ ಇವತ್ತು ಮಂಡ್ಯಕ್ಕೆ ಎಂಟ್ರಿ ಕೊಟ್ಟಿದ್ದ ಕಾಂಗ್ರೆಸ್ ಗ್ಯಾರಂಟಿ ಸಮಾವೇಶವನ್ನ ನಡೆಸಿ ಗುಡುಗಿದೆ. ಸುಮಲತಾ ಗೆದ್ದಿದೆ ಕಾಂಗ್ರೆಸ್ ಮತದಿಂದ. ಇವತ್ತು ಬಿಜೆಪಿ ಜೆಡಿಎಸ್ ಮಧ್ಯೆ ಟಿಕೆಟ್ ತಿಕ್ಕಾಟವಿದೆಯಂತ ಸಿಎಂ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸುಮಲತಾನು ಕೂಡ ಬಿಜೆಪಿಯಿಂದ ಗೆದ್ದವರಲ್ಲ ಅವರು, ಸುಮಲತಾ ಬಿಜೆಪಿಯಿಂದ ಗೆದ್ದವರಲ್ಲ, ಕಾಂಗ್ರೆಸ್ಸಿನ ಓಟ್ಗಳಿಂದ ಗೆದ್ದದ್ದು ಅಯ್ಯಮ್ಮ. ಕಾಂಗ್ರೆಸ್ನಿಂದ ಓಟ್ನಿಂದ ಗೆದ್ದದ್ದು. ಈಗ ತಿಕ್ಕಾಟ ಶುರುವಾಗ್ಬಿಟ್ಟದೆ, ತಿಕ್ಕಾಟ ಶುರುವಾಗ್ಬಿಟ್ಟದೆ. ಸುಮಲತನ ಕೊಡ್ಬೇಕಾ, ಜೆ ಡಿ ಎಸ್ ಬಿಟ್ಟು ಕೊಡ್ಬೇಕಾ? ಸುಮಲತನ ಕೊಡ್ಬೇಕಾ, ಜೆ ಡಿ ಎಸ್ ಕೊಡ್ಬೇಕಾ? ಹೊಸ ಕಾರ್ಖಾನೆಯನ್ನ ಮಾಡ್ಲಿಕ್ಕೆ ನಾನು ಈಗಾಗಲೇ ತೀರ್ಮಾನ ಮಾಡಿದ್ದೇನೆ. ಮಣ್ಣಿನ ಮಕ್ಕಳು ಮಾಡಿದ್ರ? ಆ ಮಣ್ಣಿನ ಮಕ್ಕಳು, ಮಣ್ಣಿನ ಮಕ್ಕಳು ನಾವೆಲ್ಲ ಮಾಡಿದವರು ಮಣ್ಣಿನ ಮಕ್ಕಳಲ್ಲ. ಯಾರು ಏನು ಮಾಡದೇನೆ ಮಣ್ಣಿನ ಮಕ್ಕಳು.
ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ DK Shivakumar ಸಹ ದೋಸ್ತಿಗಳಿಗೆ ಡಿಚ್ಚಿ ಕೊಟ್ರು.
ಆದ್ರೆ ಈಗ ಯಾರು ಅವ್ರನ್ನ ಅಧಿಕಾರದಿಂದ ಇಳಿಸಿದ್ರು ಅವ್ರನ್ನೇ ಇವತ್ತು ತಪ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ಈ ಅಪಮೈತ್ರಿ ಸರಿನೋ ಇಲ್ಲೋ ಅನ್ನೋದನ್ನ ನೀವೇ ಈ ಸಂದರ್ಭದಲ್ಲಿ ತಾವು ತೀರ್ಮಾನ ಮಾಡಬೇಕು.
ಬಿಜೆಪಿ ಜೆಡಿಎಸ್ನದ್ದು ಅಪವಿತ್ರ ಮೈತ್ರಿ ಎಂದ ಸಿದ್ದರಾಮಯ್ಯ. ಬಿಜೆಪಿ ಜೆಡಿಎಸ್ನದ್ದು ಅಪವಿತ್ರ ಮೈತ್ರಿ ಅಂತ CM Siddaramaiah ಕಿಡಿಕಾರಿದ್ದಾರೆ. ಬೆಂಗಳೂರಿನಲ್ಲಿ ನಡೆದ ಶಿಕ್ಷಕರ ಕೃತಜ್ಞತೆ ಸಭೆಯಲ್ಲಿ ಮಾತನಾಡಿದ ಸಿಎಂ, ಮೋದಿ ಪ್ರಧಾನಿಯಾದ್ರೆ ದೇವೇಗೌಡರು ದೇಶ ಬಿಡ್ತೀನಿ ಅಂತ ಹೇಳಿದ್ರು, ಆದ್ರೀಗ ಹೊಗಳ್ತಿದ್ದಾರೆ ಅಂತ ಕುಟುಕಿದ್ದಾರೆ.
ಬಿಜೆಪಿಯವರು ಮತ್ತು ಜೆ ಡಿ ಎಸ್ನವರು ಚುನಾವಣಾ ಹೊಂದಾಣಿಕೆ ಅಂತ ಮಾಡ್ಕೊಂಡಿದ್ದಾರೆ. ಅದು ಅವರ ಹಿಂದಿನ ಹೇಳಿಕೆಗಳನ್ನು ನೋಡಿದ್ರೆ ಒಂದು ರೀತಿ ಅಪವಿತ್ರ ಮೈತ್ರಿ ಅದು. ಚುನಾವಣೆಯಲ್ಲಿ ಏನ್ ಪಾದಯಾತ್ರೆ ಮಾಡದ್ದೇ ಮಾಡದ್ದು, ಸಭೆಗಳು ಮಾಡದ್ದೇ ಮಾಡದ್ದು, ಏನೂ ಆಗ್ಲಿಲ್ಲ. ಬರೀ ನರೇಂದ್ರ ಮೋದಿಯವರ ಹೆಸರಿನಲ್ಲೇ ಗೆದ್ಬಿಡ್ತೀವಿ ಅಂತ ಇದ್ದಾರಲ್ಲ, ಇವರಂತ ಮೂರ್ಖರು ಯಾರು ಇಲ್ಲ ಅಂತಕ್ಕಂಥದ್ದನ್ನ ತಿಳ್ಕೋಬೇಕು. ಇದೇ ದೇವೇಗೌಡರು ಹೇಳಿದ್ರು, ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ಬಿಟ್ರೆ ನಾ ದೇಶ ಬಿಟ್ಬಿಡ್ತೀನಿ ಅಂತ, ಫಾರಿನಲ್ಲಿ ಹೊಟ್ಟೋಯ್ತೀನಿ ಅಂತ. ಈಗ ಏನ್ ನರೇಂದ್ರ ಮೋದಿಯವರು ಹೊಗಳದ್ದೇ ಹೊಗಳದ್ದು, ಹೊಗಳದ್ದೇ ಹೊಗಳದ್ದು. ಈ ಈ ತರ ಡಬಲ್ ಸ್ಟ್ಯಾಂಡರ್ಡ್ ಮಾಡ್ತಕ್ಕಂಥವ್ರು. ನಾನು I never expected from Deve Gowda.
ಹೀಗೆ ಗ್ಯಾರಂಟಿ ಅಸ್ತ್ರ ಮುಂದಿಟ್ಟು ಬಿಜೆಪಿ ಜೆಡಿಎಸ್ ಮೈತ್ರಿ ಅಪವಿತ್ರ ಅಂತ ಬ್ರಹ್ಮಾಸ್ತ್ರ ಹೂಡಿರೋ ಕೈ ನಾಯಕರು ಎದುರಾಳಿ ಯಾರೇ ಇದ್ರೂ ನಮ್ಮ ಅಭ್ಯರ್ಥಿಯೇ ಗೆಲ್ಲೋದು ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. Bureau report, T V nine.